ಹಾಯ್ ಫ್ರೆಂಡ್ಸ್, ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಮುಂದುವರೆದ ಸೀರೀಸ್ 2025 ಗುರು ಶನಿ ರಾಹು ಕೇತುವಿನ ಟ್ರಾನ್ಸಿಟ್ ವೃಶ್ಚಿಕ ಲಗ್ನ ಮೇಲೆ ಮಾತನಾಡೋಣ. ವೃಶ್ಚಿಕ ಲಗ್ನ ಅಂದಮೇಲೆ ವೃಶ್ಚಿಕ ರಾಶಿಗೂ ಕೂಡ ಕೆಲವೊಂದು ಡೈಮೆನ್ಷನ್ಸಲ್ಲಿ ಇದು ನಾವು ಕಂಪೇರ್ ಮಾಡ್ಕೋಬೋದು ಅಥವಾ ಟ್ಯಾಲಿ ಮಾಡ್ಕೋಬೋದು. ವೃಶ್ಚಿಕ ಲಗ್ನದವರಿಗೆ ಅಥವಾ ರಾಶಿದವರಿಗೆ 4, 10, 5 ಮತ್ತು 8ನೇ ಮನೆ ಆ್ಯಕ್ಟಿವೇಶನ್ಗೆ ಬರ್ತಾ ಇದೆ ಅಥವಾ ಚೇಂಜಸ್ಸಲ್ಲಿ ಆಗ್ತಾ ಇದೆ. 4, 10ರಲ್ಲಿ ರಾಹು ಮತ್ತು ಕೇತು ಬರ್ತಾ ಇದ್ದಾರೆ. 5ನೇ ಮನೆಯಲ್ಲಿ ಶನಿ ಗೋಚಾರ ಆಗ್ತಾ ಇದ್ದಾರೆ. 8ನೇ ಮನೆಯಲ್ಲಿ ಗುರುವಿನ ಗೋಚಾರ ನೋಡ್ಲಿಕ್ಕೆ ಸಿಗುತ್ತೆ 2025 ಮಾರ್ಚ್ ಟು ಮೇ ಈ ತಿಂಗಳುಗಳಲ್ಲಿ. ರಾಹು ಮಹಾದಶ ಅಂತರ್ದಶ, ಕೇತು ಮಹಾದಶ ಅಂತರ್ದಶ, ಶನಿ ಮಹಾದಶ ಅಂತರ್ದಶ, ಗುರು ಮಹಾದಶ ಅಂತರ್ದಶ, ಇಷ್ಟು ಮಹಾದಶ ಅಂತರ್ದಶ ನಡೀತಾ ಇದ್ದವ್ರಿಗೆ ಮಾತ್ರ ಇದು ಅನ್ವಯಿಸ್ತದೆ, ಬೇರೆ ಯಾರಿಗೂ ಕೂಡ ಇದು ಅನ್ವಯಿಸೋದಿಲ್ಲ ಮಿತ್ರ. ಸೊ ರಾಹು 4ನೇ ಮನೆಯಲ್ಲಿ ಬರ್ತಾ ಇದ್ರೆ ಶುಭ ರಾಹು ಅಥವಾ ಅಶುಭ ರಾಹು ಇತ್ತು ಅಂದರೆ ಅದಕ್ಕೆ ತಕ್ಕಂಗೆ ಫಲ ಕೊಡ್ತಾನೆ. ನಿಮ್ದು ಆಲ್ರೆಡಿ ರಾಹು ಮಹಾದಶ ಅಂತರ್ದಶ ನಡೀತಾ ಇತ್ತು ಅಥವಾ ಶುರುವಾತಿನಲ್ಲಿನೇ ನಿಮಗೆ ಗೊತ್ತಾಗ್ಬಿಡುತ್ತೆ. ರಾಹು ಶುರು ಆಗುತ್ತಲೇ ನಿಮಗೆ ಶುಭ ಆಗ್ತಾ ಇತ್ತು ಅಂದರೆ ಅದು ನಿಮ್ಮದು ಶುಭ ರಾಹು ಅಂತ. ಅಶುಭ ಆಗ್ತಾ ಇತ್ತು, ಎಲ್ಲನೂ ಕೆಟ್ಟದೇ ಆಗ್ತಾ ಇತ್ತು, ಸ್ಟ್ರೆಸ್ಸು, ಸ್ಟ್ರೇನು, ಟೆನ್ಷನ್ ಆಗ್ತಾ ಇತ್ತು, ಮುಟ್ಟಿದ್ದೆಲ್ಲ ಮಣ್ಣು ಆಗ್ತಾ ಇತ್ತು ಅಂದರೆ ಅದು ಅಶುಭ ಅಂತ ತಿಳ್ಕೊಬೇಕಷ್ಟೆ. ಸೊ 12, 6, 8ರಲ್ಲಿ ರಾಹು ಅಶುಭನಾಗ್ತಾನೆ. ಕೆಲವು ಸಾರಿ ಕೆಲವು ನಕ್ಷತ್ರ ಕೆಲವು ರಾಶಿಗಳಲ್ಲಿಯೂ ಕೂಡ ಅಶುಭ ಫಲ ನೀಡ್ತಾರೆ. ಕೆಲವು ಸಾರಿ ರಾಹು ಲಗ್ನ ಜಾತಕದಲ್ಲಿ ಶುಭ ಸ್ಥಾನದಲ್ಲಿ ಕೂತು ನವಾಂಶ ಜಾತಕದಲ್ಲಿ ಅಶುಭ ಸ್ಥಾನದಲ್ಲಿದ್ದರೂ ಕೂಡ ಮಿಕ್ಸ್ಡ್ ರಿಸಲ್ಟು ನಿಮಗೆ ಸಿಗ್ತದೆ ಅಥವಾ ಅಶುಭವಾದ ರಿಸಲ್ಟೇ ಸಿಗುತ್ತೆ. ಶುಭ ಇತ್ತು, ರಾಹು 4ನೇ ಮನೇಲಿತ್ತು ಅಂದರೆ ರಿಯಲ್ ಎಸ್ಟೇಟು, ಭೂಮಿ, ಕನ್ಸ್ಟ್ರಕ್ಷನ್ಸು, ಸಿವಿಲ್ ಇಂಜಿನಿಯರಿಂಗು, ವೆಹಿಕಲ್ ಬಿಸ್ನೆಸ್ಸು, ಇದಕ್ಕೆ ನಿಮಗೆ ಎಲ್ಲವೂ ಕೂಡ ಶುಭ ಆಗುತ್ತೆ. ಅಶುಭ ಇತ್ತು ಅಂದರೆ ಇದೇ ಫೀಲ್ಡಿಗೆ ಸಂಬಂಧಪಟ್ಟಂಗೆ ನಿಮಗೆ ಫ್ರಾಡ್ಸ್ಗಳಾಗ್ತವೆ. ಫಾರ್ ಎಕ್ಸಾಂಪಲ್, ಏನೋ ಒಂದು ಸೈಟ್ ತೊಗೋಬೇಕಂತ ಹೋಗಿರ್ತೀರ, ಮೋಸ ಆಗುತ್ತೆ. ಆಲ್ರೆಡಿ ಇಬ್ಬರು ಮೂರು ಜನರು ಹೆಸರ ಮೇಲೆ ಬರೆದಿರ್ತಾರೆ, ಅದು ಸೇಮ್ ನಿಮಗೂ ಕೂಡ ಆಗುತ್ತೆ. ಕೋರ್ಟಿಗೆ ಹೋಗುತ್ತೆ, ಕೇಸ್ ನಡೀತದೆ, ವರ್ಷಾನುಗಟ್ಟಲೆ ದುಡ್ಡು ಅಲ್ಲಿ ಸಿಕ್ಕಾಕೋತವೆ. ಇದು ಫ್ರಾಡಲ್ಲಿ ಬರ್ತದೆ. ಸೊ 4ನೇ ಮನೆ ಯಾರ್ದಾದ್ರೂ ಡ್ಯಾಮೇಜ್ ಇತ್ತು, 4ನೇ ಮನೆಯಲ್ಲಿ ಬ್ಯಾಡ್ ಗ್ರಹದ್ದೇನಾದರೂ ಗೋಚಾರ ಆಗ್ತಾ ಇತ್ತು ಅಂದರೆ ತುಂಬ ಸರಿ ಈ ಥರದ್ದು ನೆಗೆಟಿವ್ ಅಥವಾ ಫ್ರಾಡ್ಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಶುಭ ಇತ್ತು ಅಂದರೆ ಖಂಡಿತವಾಗೂ ಹೊಸ ಸೈಟ್ ತೊಗೊತಾರೆ, ಹೊಸ ಪ್ಲಾಟ್ ತೊಗೊತಾರೆ, ಮನೆ ಕಟ್ತಾರೆ, ಹೊಸ ವೆಹಿಕಲ್ ತೊಗೊತಾರೆ. ಅಲ್ಲಿ ಗೋಚಾರ ಆಗ್ತಾ ಇತ್ತು, ಅದರದ್ದೇ ದಶ ನಡೀತಾ ಇತ್ತು ಅಂದರೆ. ಮತ್ತು 4ನೇ ಮನೆ ತಾಯಿಗೂ ಸಂಬಂಧ ಆಗಿರೋ ಕಾರಣಕ್ಕಾಗಿ ಅದರಲ್ಲೇ ನಿಮ್ಮದು ಚಂದ್ರಮ ಮೊದಲಿಂದು ಸ್ಥಿತ ಇತ್ತು ಅಂದರೆ ಖಂಡಿತವಾಗೂ ಮದರಿನ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಆದರೂ ವಾತಾರೋಗ, ವಾಯು ಸಮಸ್ಯೆ ಇದು ಎಲ್ಲ ಏನಿದೆ ರಾಹು ತಂದು ಕೊಡ್ತಾನೆ. 5ನೇ ಮನೆಯಲ್ಲಿ ಹೈಲಿ ಆ್ಯಕ್ಟಿವ್ ಆಗಿರುವಂಥ ಮನೆ ಅಂದರೆ 5ನೇ ಮನೆ ಈ ವರ್ಷ ನಿಮ್ಮದು. ಇಲ್ಲಿ ಒಂದು ಬಹಳ ಪಾಸಿಟಿವ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ.
ಸಡನ್ ಸಂತಾನ ಆಗುವಂಥ ಚಾನ್ಸಸ್. ನೀವು ಅಂದ್ಕೊಂಡೇ ಇರಲ್ಲ, ಮದುವೆ ಆಗಿರುತ್ತೆ, 3 ವರ್ಷ 4 ವರ್ಷ ಆಗಿರುತ್ತೆ, 5 ವರ್ಷ 7 ವರ್ಷ ಆಗಿರುತ್ತೆ, ಸಂತಾನ ಆಗಿರಲ್ಲ. ಸಡನ್ ಸಂತಾನ ಅಥವಾ ಒಂದನೇ ಮಗು ಆಗಿದೆ ಎಷ್ಟೋ ವರ್ಷಗಳ ಹಿಂದೆ, ಈಗ ಎರಡನೇ ಮಗು ಎಷ್ಟೋ ವರ್ಷಗಳಿಂದ ಆಗೇ ಇಲ್ಲ. ನಿಮ್ಮ ಅಚ್ಚರಿಗೂ ಮೀರಿ ಸಡನ್ ನಿಮಗೆ ಕನ್ಸೀವ್ ಆಗ್ಬೋದು, ನಿಮ್ಗೆ ಗೊತ್ತಿಲ್ಲದೆ ನನಗೆ. ಕಾರಣ ಏನಂದರೆ 5ನೇ ಮನೆಯಲ್ಲಿ ಒಂದು ಬಂಚ್ ಆಫ್ ಪ್ಲ್ಯಾನೆಟ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಆಲ್ರೆಡಿ ತುಂಬ ಜನ ಪ್ರೆಗ್ನೆಂಟ್ ಆಗಿರ್ಬೋದು, ನನ್ನ ಅಬ್ಸರ್ವೇಷನಲ್ಲಿ ನಾವು ನೋಡಿದ್ವಿ. ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿಯವರಿಗೆ ಏನಿದೆ, 5ನೇ ಮನೆ ಹೈಲಿ ಆ್ಯಕ್ಟಿವ್ ಇರೋ ಕಾರಣಕ್ಕಾಗಿ ಫೆಬ್ರವರಿಯಿಂದನೇ ಸಡನ್ ಸಂತಾನ ಅಥವಾ ಹಿಂದೆ 6-7 ತಿಂಗಳ ಹಿಂದೆಯೇ ಪ್ರೆಗ್ನೆನ್ಸಿ ಕನ್ಸೀವ್ ಆಗಿರ್ತಾರೆ, ಈ ಟೈಮಲ್ಲಿ ಡೆಲಿವರಿ ಆಗುತ್ತೆ ಅಥವಾ ಈ ಟೈಮಲ್ಲಿ ಕನ್ಸೀವ್ ಆಗ್ತಾರೆ, ಎರಡರಲ್ಲಿ ಒಂದು ಹಾಗೆ ಆಗುತ್ತೆ. ತುಂಬ ಜನರಿಗೆ ಸಡನ್ ಆಗುತ್ತೆ, ಅದು ನಿಮಗೆ ಅಚ್ಚರಿ ತಂದು ಕೊಡುತ್ತೆ, ಹೌದಾ ಹೀಗಾಯ್ತಾ ಅಂತ. ಸೊ ಇಷ್ಟು ಸಡನ್ ಆಗುತ್ತೆ. ಕಾರಣ ಏನು ಅಂದರೆ ಬಂಚ್ ಆಫ್ ಪ್ಲಾನೆಟ್ಸ್ 5ನೇ ಮನೆಯಲ್ಲಿ ಮತ್ತು 5ನೇ ಮನೆಯ ಸ್ವಾಮಿ ಹೋಗಿ 8ನೇ ಮನೆಯಲ್ಲಿ ಗೋಚಾರ ಆಗ್ತಾ ಇದ್ದಾನೆ. ಗೋಚಾರ 8ನೇ ಮನೆಯಲ್ಲಿ ಸಡನ್ ಜೀವನದಲ್ಲಿ ಆಗುವಂಥ ಸಡನ್ ಏರುಪೇರುಗಳು, ಮೇಲಿಳಿತಗಳು ಎಲ್ಲವೂ ಕೂಡ 8ನೇ ಮನೆಯಿಂದ ನೋಡ್ತೀವಿ ನಾವು. ಇಲ್ಲಿ 5ನೇ ಮನೆ ಸ್ವಾಮಿ ಗುರು, ಅವನು 7 ಮತ್ತು 8ನೇ ಮನೆಯಲ್ಲಿ ಗೋಚಾರ ಆಗ್ತಾ ಇರೋ ಕಾರಣಕ್ಕಾಗಿ ಸಂತಾನಕ್ಕೆ ರಿಲೇಟೆಡ್ ಸಡನ್ ಅಚ್ಚರಿಯ ಬೆಳವಣಿಗೆ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಮಿತ್ರ. ಇನ್ನು ಕೆಲವ್ರದ್ದು ಏನಾದರೂ ಅಶುಭ ಇತ್ತು ಅಂದರೆ ಸ್ವಲ್ಪ ಸಂತಾನಕ್ಕೆ ಪದೇ ಪದೇ ಹುಷಾರು ತಪ್ಪೋದು, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಪದೇ ಪದೇ ಹಾಸ್ಪಿಟಲೈಸ್ ಆಗೋದು, ಇದು ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಶುಭ ಅಶುಭ ಎಲ್ಲರ ಜೀವನದಲ್ಲಿ ಇದ್ದೇ ಇರುತ್ತೆ, ಅದು ನಮ್ಮ ಜಾತಕದಲ್ಲಿ ಹೆಂಗೆ ಬರೆದಿರುತ್ತೆ ಅದ್ರಂಗೆ ನಮಗೆ ಸಿಗುತ್ತೆ. ಗುರು 8ನೇ ಮನೆಯಲ್ಲಿ ಗೋಚಾರ ಆಗಬೇಕಾದ್ರೆ he is a lord of 5th and 2nd house. Already ಹೇಳಿದ್ದೀನಿ ನಾನು ನಿಮಗೆ, ಸಂತಾನದ ರಿಲೇಟೆಡ್ ಸಡನ್ ಅಚ್ಚರಿ ಬೆಳವಣಿಗೆ ಅಥವಾ 2ನೇ ಮನೆ ಸ್ವಾಮಿ 8ನೇ ಮನೆಯಲ್ಲಿ ಗೋಚಾರ ಆಗುವಾಗ ಪಿತ್ರಾರ್ಜಿತ ಆಸ್ತಿಗೆ ರಿಲೇಟೆಡ್ಡು, ತಂದೆಯಿಂದ ಬರುವಂಥ ಏನಾದರೂ ಆಸ್ತಿ ಇತ್ತು ಅಂದರೆ ಅದರಲ್ಲೂ ಕೂಡ ಸಡನ್ ಬೆಳವಣಿಗೆ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ತಂದೆ ಸಡನ್ನಾಗಿ ತೀರಿ ಹೋಗ್ಬೋದು, ಅವ್ರದ್ದು ಆಸ್ತಿ ನಿಮಗೆ ಸಡನ್ನಾಗಿ ರಾತ್ರೋರಾತ್ರಿ ಬಂದ್ಬಿಡ್ಬೋದು, ಅಥವಾ ಏನೋ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಅಂದ್ಕೊಂಡೇ ಇರಲ್ಲ ಯಾರಾದರೂ ಕೇಸ್ ಹಾಕ್ತಾರೆ ಅಂತ ಸಡನ್ನಾಗಿ ಕೇಸ್ ಹಾಕ್ಬಿಡೋದು ಅದ್ರ ಮೇಲೆ, ಪಿತ್ರಾರ್ಜಿತ ಆಸ್ತಿ ಮೇಲೆ. ಇದೆಲ್ಲವೂ ಕೂಡ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಸಡನ್ ಜೀವನದಲ್ಲಿ ಆಗುವಂಥ ಚಾನ್ಸಸ್ ಇರುತ್ತೆ. 10ನೇ ಮನೆಯಲ್ಲಿ ಕೇತು ಗೋಚಾರ ಆಗಬೇಕಾದ್ರೆ ನಿಮ್ಮದು ದಶಾ ಕೇತು ಅಥವಾ ಮಹಾದಶ ಅಂತರ್ದಶ ಕೇತು ನಡೀತಾ ಇತ್ತು ಅಂದರೆ 100% ನಿಮ್ಮ ಜಾಬು ಚೇಂಜ್ ಆಗುತ್ತೆ. ದಶ ನಡೀತಿದ್ರೆ ಮಾತ್ರ ಹೇಳ್ತಾ ಇದ್ದೀನಿ ನಾನು, ಸ್ಪೆಷಲಿ ಮಹಾದಶ. ಈಗೇನು ಆಲ್ರೆಡಿ ಏನು ಜಾಬ್ ಮಾಡ್ತಾಯಿದ್ದೀರಾ ಅದನ್ನು ಬಿಡ್ತೀರಾ, ಬೇರೆದು ಮಾಡ್ಬೋದು, ಟ್ರಾನ್ಸ್ಫರ್ ಆಗ್ಬೋದು, ಜಾಗ ಚೇಂಜ್ ಆಗ್ಬೋದು. ಬಟ್ ಜಾಬು ಕರಿಯರಲ್ಲಿ ಸ್ವಲ್ಪ ಡಲ್ ಹೊಡಿತದೆ, ಮೊದಲಿನಗಿಂತಲೂ ಡಲ್ ಆಗುತ್ತೆ. ಅಥವಾ ನಿಮಗೆ ಇಂಟ್ರೆಸ್ಟ್ ಇರಲ್ಲ, ಹೋಗಬೇಕು ಮಾಡಬೇಕು ಏನಾದರೂ ಮಾಡಬೇಕು ಅಂತ. ಮೊದಲು ನೀವು 9 to 5 continuous ಆಗಿ ಜಾಬ್ ಮಾಡ್ತಾಯಿದ್ರೆ ಕೇತು ಮಹಾದಶ, ಕೇತು ನಿಮ್ದು 10ನೇ ಮನೇಲಿ ಗೋಚಾರ ಆಗಬೇಕಾದ್ರೆ 10 to 12, 10 to 1 ಇಷ್ಟೇ ಜಾಬ್ ಮಾಡಿ ಮನೆಗೆ ಬಂದು ಆರಾಮ್ ರೆಸ್ಟ್ ತೊಗೊಳ್ಳುವಂಥ ಚಾನ್ಸಸ್ ದಟ್ಟವಾಗುತ್ತೆ ಮಿತ್ರ. ಇದು ಏನಿದೆ ಗೋಚಾರ 2025 ರಾಹು ಕೇತು ಶನಿ ಮತ್ತು ಗುರುವಿಂದು ಫಾರ್ ವೃಶ್ಚಿಕ ಲಗ್ನ ಅವ್ರ ರಾಶಿ ಎರಡನ್ನೂ ಹಿಡ್ಕೋಬೋದು ನೀವು.